ಸೋಮವಾರ ಪಾವಗಡ ಪಟ್ಟಣದ ಟೋಲ್ಗೇಟ್ ಬಳಿ ಇರುವ ಶ್ರೀರಾಮ ಮೆಡಿಕಲ್ ಶಾಪ್ ಮುಂಭಾಗ ಪತ್ರಿಕಾ ಸಂಪಾದಕರಾದ ರಾಮಾಂಜನಪ್ಪ ಎನ್ನುವರ ವಿರುದ್ಧ ಮೂವರು ಮಹಿಳೆಯರು ಚಪ್ಪಲಿಯಿಂದ ಹಲ್ಲೆ ನಡೆಸಿದ್ದರು. ಇದಕ್ಕೆ ರಿಯಲ್ ಎಸ್ಟೇಟ್ ವ್ಯಾಪಾರಸ್ಥರಾದ ನಾರಾಯಣ ರೆಡ್ಡಿ ಎನ್ನುವರು ಕುಮ್ಮಕ್ಕು ನೀಡಿದ್ದರು. ಇನ್ನು ಈ ಒಂದು ಘಟನೆಯನ್ನು ಖಂಡಿಸಿ ಮಂಗಳವಾರ ಪಾವಗಡ ತಾಲೂಕಿನ ಪತ್ರಕರ್ತರು ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ಶನಿಮಾತ್ಮ ಸರ್ಕಲ್ವರೆಗೂ ಬೃಹತ್ ಪಾದಯಾತ್ರೆ ನಡೆಸಿ ಈ ಒಂದು ಕೃತ್ಯವನ್ನು ಖಂಡಿಸಿದ್ದಾರೆ. ನಂತರ ತಾಲೂಕು ಕಚೇರಿಗೆ ತೆರಳಿ ತಾಲೂಕು ಕಚೇರಿಯ ಮುತ್ತಿಗೆ ಹಾಕಿ ತಹಶೀಲ್ದಾರ್ ವರದರಾಜ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಕಾರ್ಯನಿರತ ಪತ್ರಿಕಾ ಸಂಘದ ಅಧ್ಯಕ್ಷರಾದ ಹನುಮಂತರಾಯಪ್ಪ ತೀವ್ರ ಆರೋ ಆಕ್ರೋಶವನ್ನು ಹೊರಹಾಕಿ ಮನವಿಯನ್ನು ಸಲ್ಲಿಸಿದ್ದಾರೆ.
ನಾವು ಪತ್ರಕರ್ತರಂದ್ರೆ ನಾವೇನು ಮೇಲಿಂದ ಬಂದಿರೋರಲ್ಲ, ನಿಮ್ಮ ಸಮಸ್ಯೆಗಳನ್ನು ಅರ್ಥಕೊಂಡು ಕೆಲಸ ಮಾಡುವಂತ ಪತ್ರಕರ್ತರು ಅನ್ನೋದು ಮೊದಲು ಸಾರ್ವಜನಿಕರು ತಿಳ್ಕೋಬೇಕು, ಉದ್ಯಮಿಗಳು ತಿಳ್ಕೋಬೇಕು, ಅಧಿಕಾರಿಗಳು ತಿಳ್ಕೋಬೇಕು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇನ್ನೂ ಮುಖ್ಯವಾಗಿ ತಿಳ್ಕೋಬೇಕಾಗಿದೆ. ಏನೇ ಸಮಸ್ಯೆ ಬಂದ್ರೆ ಪೊಲೀಸ್ ಠಾಣೆ ಮತ್ತೆ ಫೈರು ಮತ್ತೆ ಆಫೀಸು, ಆಂಬುಲೆನ್ಸ್ ಎಷ್ಟು ಮುಖ್ಯವೋ ಪತ್ರಕರ್ತನು ಅಷ್ಟೇ ಮುಖ್ಯ ಅನ್ನೋದು ನೀವು ದಯಮಾಡಿ ಸಾರ್ವಜನಿಕರು ತಿಳ್ಕೋಬೇಕಾಗಿದೆ. ನಾನು ಕಳಕಳಿವಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಂಬಂದಿಷ್ಟೇ, ನಿಮ್ಮ ವೈಯಕ್ತಿಕವಾಗಿ ಏನೇ ಘಟನೆ ನಡೆದ್ರು ನಿಮಗೆ ಆದಂತ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೆ ಕಾನೂನು ಇಲಾಖೆಯಲ್ಲಿ ಇದೆ. ಅದನ್ನ ಕಂಪ್ಲೇಂಟ್ ಕೊಡೋದು ಬಿಟ್ಟು ಏಕಾಏಕಿ ನಾಲ್ಕು ಜನ ಮಹಿಳೆಯರನ್ನು ಕರ್ಕೊಬಂದು ನಾಲ್ಕು ಜನ ಮಹಿಳೆಯರನ್ನು ಕರ್ಕೊಬಂದು ನಿಂತುಕೊಂಡು ಇವ್ರು ಏನ್ ಮಾಡ್ತಾರೆ ಮಾಡಿ ಹೊಡಿ ಅಂತ ಹೇಳೋ ಇದಕ್ಕೆ ನಾವು ಏನ್ ತಪ್ಪು ಮಾಡಿದ್ದೀವಿ ಸ್ವಾಮಿ? ಇನ್ನೊಂದು, ನಿಮ್ಗೇನಾದ್ರು ತಪ್ಪು ಮಾಡಿದ್ರೆ, ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಕೈಗೊಳ್ಳಕ್ಕೂ ಇಲಾಖೆ ಇದೆ. ಇದನ್ನು ಬಿಟ್ಟು ಯಾರು ಬರ್ತಾರೋ ಹೊಡಿರಿ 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 ಅಂತ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಆದಂತ ನಾರಾಯಣ ರೆಡ್ಡಿ ನಿಂತ್ಕೊಂಡು ಮೆಟ್ಲು ತಗೊಂಡು ಹೊಡಿಸ್ತಾರೆ ಅಂದ್ರೆ ನಾಳೆ ದಿವಸ ನಿಮ್ಮ ಸಾರ್ವಜನಿಕರ ಪರಿಸ್ಥಿತಿ ನಮ್ಗೇನು ನೋಡಿ. ದಯಮಾಡಿ ಪತ್ರಕರ್ತರಿಗೆಲ್ಲ ಇದು ಅವಮಾನ ಆಗಿರೋದು, ಇಡೀ ಇಡೀ ನಮ್ಮ ಸಾಮಾಜಿಕ ಅಲ್ಲ, ನಮ್ಮ ಸಮಾಜಕ್ಕೆ ಅಲ್ಲ ಆಗಿರೋದು, ಇಡೀ ನಮ್ಮ ಪ್ರತಿಯೊಬ್ಬ ನಾಗರಿಕರಿಗೂ ಇದಾಗಿರೋದು. ದಯಮಾಡಿ ಎಲ್ಲರೂ ಎಚ್ ಎಚ್ಚೆತ್ಕೊಳ್ಬೇಕಾಗಿದೆ. ಇಂಥ ಘಟನೆ ನಡೆದಾಗ ದಯಮಾಡಿ ಕೂಡಲೇ ಪೊಲೀಸ್ ಠಾಣೆಗೆ ನೀವು ಮಾಹಿತಿ ನೀಡಬೇಕಾಗಿದೆ. ಎರಡನೇದು, ಬಿಡಿಸ್ಬೇಕಾಗಿದ್ದಂತವ್ರೆ ಆ ಅದ್ ಮಾಡ್ತಾ ಇಲ್ಲ. ಮತ್ತೆ ಒಬ್ರು ಫೋನ್ ಮಾಡೋಕೆ ಒಂದು ಅಂಗಡಿ ಹತ್ರ ಹೋಗಿ ಅಣ್ಣ ಫೋನ್ ಕೊಡಿ ಫೋನ್ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಏ ಫೋನ್ ಕೊಟ್ರೆ ನೀನು ನೋಡು ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಇದು ಯಾವ, ನಾವು ಭಾರತದಲ್ಲಿ ಇದ್ದೀವಾ ಅಫ್ಘಾನಿಸ್ತಾನದಲ್ಲಿ ಇದ್ದೀವಾ ಅನ್ನೋದು ನೀವು ದಯಮಾಡಿ ತಿಳ್ಕೊಬೇಕಾಗಿದೆ ಅಧಿಕಾರಿಗಳೇ. ಇನ್ನಾದ್ರೂ.
ಸರ್, ಇಲ್ಲ ಸರ್, ನೀವು ಮಾಡಿದ್ರ ನೀವು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಸರ್, ನೀವು ಕೇಸ್ ಮಾಡಿದ್ರ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಏನ್ ಕೇಸ್ ಮಾಡಿದ್ರ? ನಾಳೆನೆ ಬೇಲ್ ಬರುವಂತದ್ದು ಮಾಡಿದ್ರ ಯಾರು ಹೇಳಿ ಸರ್ ಮತ್ತೀಗ?
ಇನ್ನು ಮಹಿಳೆ ಸೇರಿ ನಾಲ್ವರು ಈ ಕೃತ್ಯವನ್ನು ಎಸಗಿದ್ದರ ವಿರುದ್ಧ ತೀವ್ರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಿವಿಧ ಸಂಘ ಸಂಸ್ಥೆಗಳು ಮತ್ತು ತಾಲೂಕು ಕುರುಬ ಸಂಘದ ವತಿಯಿಂದ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶನ ಹೊರಹಾಕಿ ಅವರ ವಿರುದ್ಧ ತೀವ್ರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಅಲ್ಲ, ರಾತ್ರಿ ಹೇಳ್ತಾರ ಅವ್ರು ಅಡಿಷನಲ್ ಎಸ್ ಪಿ ಕೇಸ್ ಮಾಡೋದಲ್ಲ ಅಂತಾರ ಅವರು. ಮಾಡ್ಲಿ ಬಿಡ್ರಿ, ಯಾರ್ಯಾರು ಬರ್ತಾರೆ ಎಲ್ಲಾರು ಬರ್ಲಿ ಬಿಡು. ಬರ್ಲಿ, ಯಾರ್ಯಾರು ಬರ್ತಾರೋ ಬರ್ಲಿ ಎಲ್ಲಾರು.
ಇನ್ನು ಈ ಒಂದು ಹಲ್ಲೆಗೆ ಕುಮ್ಮಕ್ಕು ನೀಡಿದ ನಾರಾಯಣ ರೆಡ್ಡಿ ಮತ್ತು ಹಲ್ಲೆಯಲ್ಲಿ ಭಾಗಿಯಾದ ರೂಪಾ, ಲಕ್ಷ್ಮೀದೇವಿ ಮತ್ತು ಆದಿಲಕ್ಷ್ಮಿ ಎನ್ನುವರನ್ನು ಈಗಾಗಲೇ ಬಂಧಿಸಿ ಜೈಲಿಗೆ ಕಳಿಸಲಾಗಿದೆ. ಪಾವಗಡ ತಾಲೂಕಿನ ಸ್ಥಳೀಯ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.